ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಹೋದ ವಿಡಿಯೋದಾಗ ಹೇಳಿದೆ, ಮದುವೆ ನಂತರದ ಜೀವನಾನ ಅಲ್ಲಿ ಗುಣ ಸ್ವಭಾವನ ನಾನು ಹೇಗೆ ಅರ್ಥ ಮಾಡಿಕೊಂಡೆ ಅಂತ. ಈಗ ಇವತ್ತಿನ ವಿಡಿಯೋದಾಗ ಏನು ಹೇಳ್ತೇನೆ ಅಂದರೆ, ಮದುವೆ ಆದಮೇಲೆ ಫಸ್ಟ್ ತಾಯಿಗಳ್ನ ನಮ್ಮ ಮನೆಗೆ ಕರೀತಾರಲ್ಲ, ಗಂಡನ ಮನೆಗೆ ಕರೆದು ಸೀರೆ ಉಡಿಸಿ ಕಳಿಸ್ತಾರಲ್ಲ, ಹಂಗೆ ಫಸ್ಟ್ ನಮ್ಮಮ್ಮನ ಮನೆಗೆ ಕರೆದ್ರು. ಕರೆದು ಅವತ್ತು ಬೇಳೆ ಹಾಕಿ ಹೋಳ್ಗೆ ಸೀಕರಣೆ ಮಾಡಿದ್ರು. ಯಾಕಂದ್ರೆ ಮಾವಿನ ಹಣ್ಣಿನ ಸೀಸನ್ ಇನ್ನೂ ಇತ್ತು. ಯಾಕಂದ್ರೆ ಮೇ ತಿಂಗಳ ಮದುವೆ ಆಗಿದ್ದು ನಮ್ಮದು, ಅವಾಗ ಒಳ್ಳೆಯ ಮಾವಿನ ಹಣ್ಣಿನ ಸೀಸನ್ ಇರ್ತೈತಲ್ಲ, ಹಾಗಾಗಿ ಅಮ್ಮನಿಗೆ ಹೋಳ್ಗೆ ಸೀಕರಣೆ ಮಾಡಿದ್ರು. ಊಟಕ್ಕೆ ಕರೆದಿದ್ರು. ಕರೆದು ಸೀರೆ ಉಡಿಸಿ ಕಳಿಸ್ತಾರಲ್ಲ ಫಸ್ಟ್ ತಾಯಿಗಳ್ನ, ಆ ರೀತಿ ನಮ್ಮಮ್ಮನ್ನ ಕರೆದು ಹೋಳ್ಗೆ ಸೀಕರಣೆ ಮಾಡಿ ಉಣಿಸಿ ಸೀರೆ ಉಡಿಸಿ ಕಳಿಸಿದ್ರು. ಆದ್ರೆ ನಮ್ಮಮ್ಮ ಅಲ್ಲಿ ಇಡೀ ದಿನ ಇದ್ದರು. ಅಂದ್ರೆ ಬೆಳಗ್ಗೆ ಬಂದಿದ್ರೆ ಬೆಳಗ್ಗೆ ಬಂದು ಸಾಯಂಕಾಲ ಮಠ ನಮ್ಮಮ್ಮ ಇದ್ದರು. ನಮ್ಮಮ್ಮಗೆ ಅವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡಿಸ್ತಿದ್ರು ಅಂದ್ರೆ ಒಂದು ನಿಮಿಷನೂ ಯಾರೋ ಒಬ್ಬರು ಬಿಟ್ಟಿರ್ತಿದ್ದಿಲ್ಲ. ಬಂದು ಅಷ್ಟು ಚಂದ ಮಾತಾಡೋರು, ಕೂತ್ಕೊಂಡು ಜೊತೆಗೆ ಊಟ ಮಾಡಿದರು, ಜೊತೆ ಕುತ್ಕೊಂಡು ಮಾತಾಡಿದರು, ಜೊತೆ ಕುತ್ಕೊಂಡು ಟೀ ಕುಡಿದ್ರು. ಸಾಯಂಕಾಲ ಆತು, ಸಾಯಂಕಾಲನೂ ಎಲ್ಲರ ಜೊತೆ ಮಾತಾಡಿದರು. ನಮ್ಮಮ್ಮ ಹೋಗೋ ಮುಂದೆ ಅನ್ಕಂತು, ನನ್ನ ಮಗಳು ಭಾಳ ಸುಖವಾಗಿರ್ತಾಳೆ ಈ ಮನ್ಯಾಗ, ನನ್ನ ಮಗಳು ಭಾಳ ಚೆನ್ನಾಗಿರ್ತಾಳೆ, ನನ್ನ ಮಗಳಿಗೆ ಏನೂ ತೊಂದರೆ ಆಗಲ್ಲ, ಮುಂದೊಂದು ದಿನ ಚೆನ್ನಾಗಿರ್ತಾಳೆ ನನ್ನ ಮಗಳು, ಒಳ್ಳೆ ರೀತಿಯಿಂದ ಇರ್ತಾಳೆ, ಒಳ್ಳೆ ಅತ್ತಿ, ಒಳ್ಳೆ ಗಂಡನ ಮನೆ ಸಿಕ್ಕತಿ ಅಂತ ನಮ್ಮಮ್ಮ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ಮನೆಗೆ ಹೋತು. ಅವತ್ತು ನಡೆದಿದ್ದಿಷ್ಟ. ಎಲ್ಲರೂ ಚಂದಾಗಿ ಮಾತಾಡಿಸಿದ್ರು, ಚೆನ್ನಾಗಿ ಊಟ ಮಾಡಿಸಿದ್ರು, ಚೆನ್ನಾಗಿ ನಮ್ಮಮ್ಮನ್ನ ಬೀಳ್ಕೊಟ್ರು. ನಮ್ಮಮ್ಮ ಸಾಯೋ ಮಟ ನಮ್ಮಮ್ಮಗೆ ಏನಾಗಿತ್ತು ಏನು ಎತ್ತ ಅಂತ ನಾ ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಅವತ್ತಿನ ದಿನ ಮಾತ್ರ ನಮ್ಮಮ್ಮನ್ನೆಲ್ಲರೂ ಚೆನ್ನಾಗಿ ಕಂಡ್ರು, ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸಿದ್ರು, ಒಳ್ಳೆ ಊಟ ಉಣಿಸಿದ್ರು, ಕಳಿಸಿದ್ರು. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯ ಶೇರ್ ಮಾಡ್ಕೊತೀನಿ. ಎಲ್ಲರಿಗೂ ಜೈ ಶ್ರೀರಾಮ್.